ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರಿಯಾ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇ ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ ಐ ಎಸ್ ಎಫಿಂದ ಸೆವೆಂಟಿ ಫೈವ್ ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ ಇಪ್ಪತ್ತೈದು ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು
ಈ ಈ ಆಪರ ಈ ಈ- ಅಲ್ಲ ಮೇಡಮ್, ಹಾಗಲ್ಲ. ಈ ಆಪರೇಷನ್ ಹೇಗಾಯ್ತು ಅಂತ ಒಂದು ಈ ಆಪರೇಷನ್ ನಿನ್ನೆ ಹೇಗಾಯ್ತು ನಿನ್ನೆ ಹೇಗೆ?
ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ. ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ. ಇದು ತನಿಖೆ ನಡೀತಾ ಇದೆ. ಇನ್ನು ಈ- ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ ಒನ್, ಕಬಿನಿ ಟೂ ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂಥ ವಿಕ್ರಮಗೌಡ ಆ, ಮೃತ ಹೊಂದಿರೋದು.
ಇಂಜುರಿ ಏನಾದ್ರು?
ಅವರು ನಾಲ್ಕು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is forty six years old about he is about forty six years old and he is from he's native of Karkala taluk. ಮತ್ತು ಇದು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ. ಆ, ಇಷ್ಟು.
ಅಲ್ಲ, ಬೇರೆ ಜನ ಅಲ್ಲ ಅಲ್ಲ ಬೇರೆ ಜನ ಇದ್ರ ಅಂತ, ಬೇರೆ ಜನ ಇದ್ರ ಟೀಮ್ ಅಲ್ಲಿ?
ಅದೇನು ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May twenty four twenty twenty four ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ಆ, ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ವಿ. ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ. ಅವರು ವಾರ್ನಿಂಗ್ಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡು ಎರಡೂ ಕಡೆ ಫೈರಿಂಗ್ ನಡೆದಿದೆ.
ಎಷ್ಟೊತ್ತು ಎನ್ಕೌಂಟರ್ ಆಗಿದೆ?
ಪೋಸ್ಟ್ ಮಾರ್ಟಮ್ ಎಲ್ಲಿ?
ಪೋಸ್ಟ್ ಮಾರ್ಟಮ್ ಮತ್ತಿತರ ಪ್ರಕ್ರಿಯೆ ಮೇಡಮ್.
ಹೇಳಲಿಕ್ಕಾಗಲ್ಲ.
ಅಲ್ಲ, ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಮತ್ತೆ Post mortem.
Thank you. K M C ಅಲ್ಲಿ ಮಾಡಿಸ್ತೀವಿ. ಬ- ಮಣಿಪಾಲಲ್ಲಿ ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಅವರ ಫ್ಯಾಮಿಲಿ
ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರಾ?
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರಾ ಸರ್ ಮೇಡಮ್?
ಇನ್ಕ್ವೆಸ್ಟ್ ಆದ್ಮೇಲೆ.
ಎ ಎನ್ ಎಫ್ ಗೆ ಎ ಎನ್ ಎಫ್ ಗೆ ಗಾಯ ಆಗಿದೆಯಾ ಅಂತ?
All those details I can only
Police ಮ್ಯಾನಿಗೆ ಏನು ಇಂಜುರೀಸ್ ಇಲ್ಲ ಅಲ್ಲ? ಪೊಲೀಸ್ ಮ್ಯಾನ್ ಏನು ಇಂಜುರೀಸ್ ಇಲ್ಲ?
Police man injuries.
Every everything will ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ. ಆ, ಕಾರ್ಯವಾಹಿ ನಡಿಬೇಕಾಗ್ತದೆ.
ಅಲ್ಲಿ ಆ ವಿಕ್ರಮ್ ಗೌಡ ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಬಂದು?
So, ತನಿಖೆ ಆ, ಇನ್ನು ಈಗ ನಾನು ಯಾವುದೂ ಅದು ಡೈ ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, ವಿ- ವಿಕ್ರಮ್ ಗೌಡ is dead.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.